ಎಲ್ರಿಗೂ ನಮಸ್ಕಾರ ಪ್ರತಿಯೊಬ್ಬರಿಗೂ ಹೊಸ ವರ್ಷ ಇಪ್ಪತ್ತು ಇಪ್ಪತ್ನಾಲ್ಕನೇ ವರ್ಷದ ಶುಭಾಶಯಗಳು ಸಂಕ್ರಾಂತಿ ಎಂಬ ಶುಭಾಶಯಗಳು ಒಳ್ಳೇದಾಗಲಿ ತುಂಬ ಖುಷಿಯಾಯಿತು ಫಂಕ್ಷನ್ ಮೇಲೆ ಫಸ್ಟ್ ಚಿಕಣ ಆಲ್ವೇಸ್ ಎನಿಥಿಂಗ್ ಫಾರ್ ಯು ಯಾಕಂದರೆ ನನಗೆ ತುಂಬ ಇಷ್ಟವಾದ ವ್ಯಕ್ತಿ ಹಾಗೂ ಯಾಕಂದರೆ ಅಫ್ಕೋರ್ಸ್ ಅವ್ರ ಟ್ಯಾಲೆಂಟ್ ಬಗ್ಗೆ ಮಾತಾಡೋಂಗೇ ಇಲ್ಲ ಬಟ್ ಸ್ವಲ್ಪ ತುಂಬ ನಾವು ತುಂಬ ಪ್ರೀತಿಸ್ತೀನಿ ಅವ್ರನ್ನ ಎರಡು ಫಿಲಮ್ ಮಾಡಿದ್ದೀವಿ ಒಂದು ಸ್ಮಾಲ್ ಕೆಸ್ಟ್ ಮಾಡಿದೆ ಮಾಡ್ಲಿಲ್ಲ ಅದು ಬಿಟ್ಟರೆ ಬಂಗಾರ ಸರ್ ನಾವು ಬಂಗಾರದ ಮನುಷ್ಯರಲ್ಲಿ ಮಿಲಾನ್ಲಿ ಒಂದು ಹತ್ತು ದಿನ ಜೊತೆಲಿ ಫಾರಿನ್ ಶೂಟಿಂಗ್ ಮಾಡಿದ್ದು ಜಾಲಿಯಾಗಿತ್ತು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬಾ ಕಾಮಿಡಿ ಅನ್ನೋದು ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನಗು ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಬಹಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬಾ ನನಗೆ ಇವ್ರು ನೋಡಿದಾಗಲ್ಲ ತುಂಬಾ ನೆನಪಾಗದು ಕಾಮಿಡಿಯನ್ ಒಬ್ರು ತಮಿಳ್ ಕಾಮಿಡಿಯನ್ ಒಬ್ರು ಇದಾರೆ ಚಂದ್ರಬಾಬು ಅಂತ ಒಬ್ಬರು ಇದ್ರು ತುಂಬಾ ಫೇಮಸ್ ಕಾಮಿಡಿಯನ್ ಅವರು ಅವ್ರು ಬಿಟ್ಟರೆ ಅದು ಬಿಟ್ಟರೆ ಇವಾಗ ಲೇಟೆಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಡ್ಯಾನ್ಸ್ ನೋಡಿದ್ಮೇಲೆ ಶಿವಕಾರ್ತಿ ಅವ್ರನ್ನ ನಿಜವಾಗ್ಲೇ ಒಂದು ಒಂದು ವೈಬ್ ಇದೆ ಆತರ ಒಂದು ವೈಬ್ ಇದೆ ಅವ್ರ ಸ್ಟೈಲು ಡ್ಯಾನ್ಸ್ ಮಾಡಬೇಕಲ್ಲ ತುಂಬಾ ಅದ್ಭುತವನ್ನ ಮಾಡಿದ್ದಾರೆ ಆಮೇಲೆ ಅವರು ದರ್ಶಿನಿಯವರು ತುಂಬಾ ಚೆನ್ನಾಗಿ ಮಾಡಿದಾರೆ ಕೊರಿಯೋಗ್ರಾಫಿ ಸೂಪರ್ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ತುಂಬಾ ಅದ್ಭುತವಾಗಿ ಮಾಡಿದ್ರೆ ಮೇಯ್ನ್ ಥಿಂಗ್ ಸಾಂಗ್ಸ್ ಸಾಂಗ್ಸಲ್ಲಿ ಅಂದರೆ ಕಟ್ಟಿಂಗ್ಸ್ ಆಮೇಲೆ ಆ ರಿದಮ್ ಬೀಟು ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗೆ ಅವರು ನಮ್ಮ ಚಿಕ್ಕಣ್ಣ ತುಂಬ ಚೆನ್ನಾಗಿ ಮಾಡಿದ್ದಾರೆ ಚಿಕ್ಕಣ್ಣ ನನ್ನ ಜೋಕ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ತಮಾಷೆ ತಿಳ್ಕೊಳ್ಳಲೇಬೇಡಿ ನೀವು ಭಾಳ ಅದ್ಭುತವಾಗಿ ಒಂದು ಒಳ್ಳೆ ಡ್ಯಾನ್ಸರ್ ಡ್ಯಾನ್ಸ್ ಮಾಡಿದಂಗೆ ಮಾಡಿದ್ದೀರ ಯಾರಿಗೂ ಕಮ್ಮಿ ಇಲ್ಲ ನೀವು ಅಷ್ಟು ಚೆನ್ನಾಗಿ ಮಾಡಿದ್ದೀರ ತುಂಬ ಚೆನ್ನಾಗಿ ಮಾಡೋಕ್ಕೆ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನಿಮಗೆ ಆಮೇಲೆ ಮಲಾಯಕವ್ರಿಗೆ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣ್ತೀರಾ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಆ್ಯಂಡ್ ಫಸ್ಟ್ ಟೈಮ್ ಬರ್ತಾ ಇದ್ದೀರ ಆಲ್ ದಿ ಬೆಸ್ಟ್ ದೇವ್ರು ಒಳ್ಳೇದು ಮಾಡಲಿ ಆಮೇಲೆ ಉಮಾಪತಿ ಅವ್ರಿಗೂ ಅಷ್ಟೇ ಒಳ್ಳೇದಾಗಲಿ ಯಾಕಂದ್ರೆ ಎರಡು ಸತಿ ಉಮಾಪತಿಯವ್ರನ್ನ ಮೀಟ್ ಮಾಡಿದ್ದೀನಿ ಫಂಕ್ಷನ್ ಬರಬೇಕಾಗಿತ್ತು ಆದರೆ ಬರೋಕ್ಕಾಗಲ್ಲ ಸಾರಿ ಉಮಾಪತಿ ಅವ್ರಿನ್ ಬೇಜಾರು ಮಾಡ್ಕೋಬೇಡಿ ಇನ್ನು ನಮ್ಮ ಸಿನಿಮಾಗೆ ಮಾಡೋಣ ಬಿಡಿ ನೆಕ್ಸ್ಟ್ ಯಾಕಂದ್ರೆ ಅಂತ ಒಂದು ಪ್ರೊಡ್ಯೂಸರ್ ಸಿಗೋದು ಎಲ್ಲರಿಗೂ ಅಪ್ರೂವ್ ಅನ್ನ ತುಂಬಾ ಪುಣ್ಯ ಮಾಡಬೇಕು ನಮಗೂ ಅಷ್ಟೇ ನಿಮ್ಮಂತ ಪ್ರೊಡ್ಯೂಸರ್ ಗೆ ಮಾಡ್ಬೇಕಾದ್ರು ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀವಿ ನೀವು ಯಾವ ಸಿನಿಮಾ ಬೇಕಾದ್ರೆ ಹೇಳಿ ದೊರೆ ಅಂತ ಹೇಳಿದ್ರೆ ದೊರೆ ಟೈಟ್ಲ್ ಬೇಡ ಆಲ್ರೆಡಿ ಬಂದಿದೆ ಅದೇ ಸಿನಿಮಾ ಬೇಡ ಬೇರೆ ಒಂದು ಟೈಟ್ಲ್ ಹೇಳಿದ್ದೀನಿ ಅದು ಅದರ ರಿಜಿಸ್ಟರ್ ಆದ್ಮೇಲೆ ಅವ್ರು ಹೇಳ್ತಾರೆ ನಾವು ಒಂದು ಒಳ್ಳೆ ಟೈಟ್ಲ್ ಹೇಳಿದೀನಿ ಅದು ತುಂಬಾ ಇಷ್ಟ ಯಾಕಂದ್ರೆ ಅಪ್ಪ ಅಷ್ಟು ಆಸೆ ಕೇಳ್ಬೇಕಾದ್ರೆ ನಾವು ನಿಜವಲ್ಲವೇ ಅದಕ್ಕೆ ಆಸೆನ ನೇರವಾಗಿ ಇಲ್ಲೇ ಹೇಳ್ಬೇಡೋಣ ಅಂತ ಬಂದು ಹೇಳಿದ್ದೀನಿ ಅದೇ ತರ ಅನಿಲ್ ಆಫ್ ದ ಬೆಸ್ಟ್ ತುಂಬಾ ಒಳ್ಳೆ ವರ್ಕರ್ ನಾನು ಅವರ ಹತ್ರ ಒಂದು ಸಬ್ಜೆಕ್ಟ್ ಕೇಳಿದೀನಿ ತುಂಬಾ ಅದ್ಭುತವಾದ ವರ್ಕರ್ ತುಂಬಾ ಟ್ಯಾಲೆಂಟ್ ಇದೆ ಅದೇ ಫುಲ್ ಟೀಮ್ ರವಿಶಂಕರ್ ಧರ್ಮ ಆಮೇಲೆ ಚಂದ್ರಮಯೂರ್ ಅವರ ಅಲ್ಲೂ ಚೆನ್ನಾಗಿ ಮಾಡ್ತಾರೆ ಇಲ್ಲೂ ಚೆನ್ನಾಗಿ ಮಾಡ್ತಾರೆ ರೇಗಿಸ್ತಾ ಇರ್ತೀನಿ ಯಾಕಂದ್ರೆ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಲಾಟೆ ಮಾಡ್ತಾ ಇರ್ತೀನಿ ಥ್ಯಾಂಕ್ ಯು ಫಸ್ಟ್ ಆಫ್ ಆಲ್ ಇಡೀ ಉಪಾಧ್ಯಕ್ಷ ಟೀಮ್ ಒಂದು ತುಂಬಾ ಚೆನ್ನಾಗಿತ್ತು ಸರ್ ನಿಜವಾಗ್ಲೂ ಒಂದು ನಮ್ಮ ಏನು ಏವಿ ತೋರಿಸಿದ್ರಿ ನಮಗೆ ನಿಜವಲ್ಲೂ ಬಹಳ ಅದ್ಭುತವಾಗಿತ್ತು ಒಂದು ಪ್ರೀತಿ ವಿಶ್ವಾಸ ಆ ಪ್ರೀತಿ ವಿಶ್ವಾಸ ಏನೇನು ಸಿಗುತ್ತೆ ನಮ್ಮ ಒಂದು ಅಪ್ಪಾಜಿ ಅಮ್ಮನಿಗೆ ಥ್ಯಾಂಕ್ಸ್ ಹೇಳಬೇಕಂತ ಒಂದು ತಂದೆ ತಾಯಿನ ಪಡೆದಿದ್ವಿ ನಾವು ಅಂತ ಒಂದು ಅವರ ಒಂದು ಗುಣ ಇವತ್ತು ನಾವೇನೇ ಒಂದು ಸಾಧಿಸಿದ್ರು ಸಣ್ಣ ಸಾಧಿಸಿದ್ವಿ ಅಷ್ಟೇ ಆಕ್ಚುಲಿ ನಾವು ಧರ್ಮ ಬಂದ್ಬಿಟ್ಟು ನಾವು ಸಾರಿ ಕೀರ್ತಿ ಕೀರ್ತಿನ ಐ ತಿಂಕ್ ನಾವು ನಾವು ಚಿಕ್ಕವ್ರೋಡ್ತಾ ಇದೀವಿ ಮಾಡಿದ ನಾವೆಲ್ಲ ಅವರ ಚಟಿ ಹಾಕೊಂಡ್ ಓಡಾಡ್ತಿದ್ವಿ ಅವ್ರ ಮುಂದೆ ಇವಾಗ ಕೂತ್ಕೊಂಡಿದ್ದೀವಿ ನಾವು ಬಹಳ ಖುಷಿ ಆಗುತ್ತೆ ಹಳೆ ನೆನಪು ಇವಾಗ ಜ್ಞಾಪಕಿಸ್ತಾ ಇದ್ದಾರೆ ಬಟ್ ತುಂಬಾ ಇಂತ ಒಂದು ವಂಡರ್ಫುಲ್ ಇಂಡಸ್ಟ್ರಿಲಿ ಇಂಥ ಇವತ್ತು ಈ ತರ ಒಂದು ಒಂದು ಹೆಸರು ಬರೋಕ್ಕೆಲ್ಲ ಅಭಿಮಾನಿ ದೇವ್ರಗಳ ಕಾರಣ ನಿಜವಾದ್ರೆ ಯಾಕಂದ್ರೆ ಒಬ್ಬ ಸ್ಟಾರ್ ಆಗ್ಬೇಕಂತ ಅವ್ರು ಹೇಳ್ತಿದ್ರು ಇನ್ಮೇಲೆ ತಾರೇ ಆಗಬೇಕು ಅಂತಲ್ಲ ಅವ್ರು ಆಲ್ರೆಡಿ ಸ್ಟಾರೇನೆ ಏನು ಹೀರೋ ಆಗ್ಬಿಟ್ರೆ ಮಾತ್ರ ಅವನು ತಾರೆ ಅಲ್ಲ ಅವನ ಅವನೊಮ್ಮೆ ತಾರೆ ಅಲ್ಲ ನಿಜವಾಗ್ಲೂ ಪಾತ್ರ ಮಾಡೋ ಪ್ರತಿಯೊಬ್ರು ತಾರೇನೆ ಸ್ಟಾರ್ ಯಾಕಂದ್ರೆ ಒಂದು ಸ್ಟಾರ್ ಇಂದ ಗೆಲ್ಲಕ್ಕಾಗಲ್ಲ ಅದು ನೆನಪಿಟ್ಕೋಬೇಕು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಅದು ಕಾರಣ ಆಗಿದೆ ಒಬ್ಬ ತಾರೆ ಬರ್ಬೇಕು ಅಂದ್ರೆ ಒಬ್ಬ ಒಳ್ಳೆ ಮೇಕಪ್ ಮನ್ ಬೇಕು ಒಬ್ಬ ಒಳ್ಳೆ ಕಾಸ್ಟ್ಯೂಮರ್ ಬೇಕು ಒಬ್ಬ ಒಳ್ಳೆ ಕ್ಯಾಮರಾಮನ್ ಬೇಕು ಒಳ್ಳೆ ಲೈಟ್ ಬೇಕು ಲೈಟ್ ಮಾಡೋ ತಿರುಗಿಸ್ಬಿಟ್ರೆ ಅಷ್ಟೇ ಮುಖ ಅಷ್ಟೇ ಹೆಂಗ್ ಕಾಣುತ್ತೆ ಸೊ ಪ್ರತಿಯೊಬ್ರು ಕಾರಣ ಆಗ್ತಾರೆ ಒಬ್ಬರಿಂದ ಸಾಧ್ಯ ಇಲ್ಲ ಪ್ರತಿ ಒಬ್ಬರು ಸಪೋರ್ಟ್ ಮಾಡಬೇಕು ಅದೇ ರೀತಿ ರವಿಶಂಕರ್ ನೀವು ಅಷ್ಟೇನೆ ದಯವಿಟ್ಟು ಪ್ರಮೋಷನ್ ಬರ್ಬೇಕು ನೀವು ಅದು ಆರ್ಟಿಸ್ಟ್ ಕರ್ತವ್ಯ ಅದು ಯಾರೇ ಆದ್ರೂ ನಿರ್ಮಾಪಕದ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗ ಇದರಲ್ಲಿ ಎಲ್ಲರೂ ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ಯಾವ್ಯಾವರ್ಗ ಹೋಗ್ತೀವಿ ಚಿಕ್ಕ ಚಿಕ್ಕ ವರ್ಗ ಯಾಕೆ ಹೋಗ್ತೀವಿ ಸ್ಟಾರ್ ಅನ್ಬಿಟ್ಟು ಸುಮ್ಮನೆ ರೀ ಇಲ್ಲ ಆ ಸ್ಟಾರ್ ಅನ್ನ ಅಹಂಕಾರ ಬರಲೇಬಾರ್ದು ನಮ್ಮ ಕತ್ ಯಾವ ನಮ್ಮ ಕುದೇ ಮೇಲೆ ಇರಬೇಕು ನಮ್ಮ ಮುಖ ಯಾವಾಗ ನಮ್ಮ ಕುದ ಮೇಲೆ ಇರಬೇಕು ಬೇರೆಯವ್ರ ಕುದಕ್ಕೆ ಮೇಲೆ ಇರಬಾರ್ದು ವಿ ಶುಡ್ ಹೋಲ್ಡ್ ಅವರ್ ಸೆಲ್ಫ್ ಅವಾಗಲೇ ಜನ ನಮ್ಮನ್ನ ಹೋಲ್ಡ್ ಮಾಡೋದು ಇಲ್ಲಾಂದ್ರೆ ಹೆಂಗೆ ಎತ್ತರ ಬಿಸಾಕ್ಬಿಟ್ಟು ಹೋಗ್ತಾನೆ ಹೇಳ್ತಾರೆ ದಯವಿಟ್ಟು ನನಗೋಸ್ಕರ ಈ ಪಿಚ್ಚರ್ ಮಾಡಿ ಖಂಡಿತ ದೊಡ್ಡ ಹಿಟ್ ಆಗ್ಬೇಕಂತ ಕೇಳ್ತೀನಿ ಚಿಕಣ್ಣ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮೀಟಿಗೆ ನಾನು ಬರ್ತೀನಿ ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತಾರನೇ ತಾರೀಕು ನಾನು ನೋಡ್ತೀನಿ ಸಿನಿಮಾನ ಇಪ್ಪತ್ತಾರನೇ ತಾರೀಕು ಮೈಸೂರಲ್ಲಿ ಇರ್ತೀನಿ ಮೈಸೂರಲ್ಲೇ ನೋಡ್ತೀನಿ ಪಿಚರ್ನ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿದಾಗ ಟ್ರೈಲರ್ ನೋಡಿದಾಗಲೂ ಇಂಟ್ರೆಸ್ಟಿಂಗ್ ಆಗಿದೆ ಫೋಟೋಗ್ರಫಿ ತುಂಬ ಚೆನ್ನಾಗಿದೆ ಆಮೇಲೆ ಸಾಂಗ್ಸ್ಗಳಂತೂ ಅದ್ಭುತವಾಗಿದೆ ಅರ್ಜುನ್ ಜೈನ್ಯ ನಿಜವಾಗ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಬೂನು ಒಂದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಅವ್ರು ಆಗಿರ್ಬೋದು ಅಜನೀಶ್ ಆಗಿರ್ಬೋದು ಎಲ್ಲ ಇನ್ನೊಬ್ರು ಚರಣ್ ರಾಜು ಸಿಕ್ಕಾಪಟ್ಟೆ ರವಿ ಬಸೂರ್ ಅವರು ಸಿಕ್ಕಾಪಟ್ಟೆ ಅವರೆಲ್ಲರೂ ಇಂಡಿಯನ್ ಲೆವೆಲ್ ಎಸ್ ಮಾಡೋ ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಹಿಂದಿ ಎಲ್ಲೇ ಇವತ್ತು ತಮಿಳ್ ಪಿಕ್ಚರ್ನ ಶೂಟಿಂಗ್ ಹೋದ್ರೆ ಕೇಳ್ತಾರೆ ಅವ್ರು ಏನು ಸರ್ ಹಂಗ ಮಾಡಿದಾರೆ ಮ್ಯೂಸಿಕ್ಕು ಅಜನೀಶ್ ಇರ್ಬೋದು ಎಲ್ಲ ಹೆಸರು ಚೆನ್ನಾಗಿ ಹೇಳ್ತಾರೆ ನಮ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ ಕನ್ನಡ ಸಿನಿಮಾ ಬಗ್ಗೆ ಎಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಕ್ಕೆ ನಮ್ಮವ್ರು ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಂಡು ಹೋಗ್ಬೇಕಂತ ನನ್ನ ಕರ್ತವ್ಯ ಆಗುತ್ತೆ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ ನಾನು ಇಲ್ಲಿ ಬಂದಿದ್ರೆ ನಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಸಂತೋಷ ಇದೆ ಚೆನ್ನಾಗಾಗ್ಲಿ ಆಲ್ ದ ಬೆಸ್ಟ್ ಎವ್ರಿಬಡಿ ಗಾಡ್ ಬ್ಲೆಸ್ ಕ್ಷಣದ ಸುದ್ದಿಗಾಗಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ లైవ్ టీవీ లేటెస్ట్ అప్డేట్స్ ఎంటర్టైన్మెంట్ లైఫ్ స్టైల్ టెక్నాలజి సుద్ి నిమ్మ అంగైయల్